ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Pallavi Hiremath, astrology and numerology expert. So hope ನಿಮ್ಗೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದೆ. ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ಸು ಕಾಮೆಂಟ್ಸ್ ಕೂಡ ಬರ್ತಾ ಇದೆ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರೋ ಅಥವಾ ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಫಸ್ಟ್ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಸೊ ಲಾಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಹೇಳಿದ್ದೆ ಆಲ್ರೆಡಿ ಮೇಲ್ ಆ್ಯಂಡ್ ಫಿಮೇಲ್ ಬಗ್ಗೆ ಹೇಳಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರಾಶಿಗೆ ಯಾವ್ಯಾವ ಅಕ್ಷರಗಳು ಬರುತ್ತೆ ಅಥವಾ ಅಲ್ಫಾಬೆಟ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ ಅಂದಿದ್ದೆ. ನೀವೆಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ಕೊಂಡು ಕೂತಿದ್ರ ಅಂತ ಅನ್ಕೋತೀನಿ. ಯಾಕಂದ್ರೆ ಸುಮಾರು ಜನಕ್ಕೆ ಏನಿರುತ್ತೆ, ಒಂದು ರಾಶಿದು ಬೇರೆ ಇರುತ್ತೆ, ನಕ್ಷತ್ರದ ಬೇರೆ ಇರುತ್ತೆ. ಓಕೆ, ಒಂದನ್ನ ತಿಳ್ಕೊಳ್ಳಿ ನೀವು, ಲಗ್ನ ರಾಶಿನೇ ಬೇರೆ, ಸೂರ್ಯ ರಾಶಿ ಮತ್ತು ಚಂದ್ರ ರಾಶಿ ಅಂತ ಹೇಳ್ತಾರೆ. ಓಕೆ, ಸೂರ್ಯ ರಾಶಿ ಬೇರೆ, ಚಂದ್ರ ರಾಶಿ ಬೇರೆ. ಸೊ ಸೂರ್ಯ ರಾಶಿ ಅಂತಂದಾಗ ನಮ್ಮ ಲಗ್ನದಲ್ಲಿ ಏನು ಬಂದಿರುತ್ತೆ ರಾಶಿ, ಅದನ್ನ ನಾವು ಸೂರ್ಯ ರಾಶಿ ಅಂತ ಹೇಳ್ತೀವಿ. ಚಂದ್ರ ರಾಶಿ ಅಂತಂತಂದ್ರೆ ಏನಂತಂದ್ರೆ ನಿಮ್ಮ ಲಗ್ನದಲ್ಲಿ ಚಂದ್ರ ಯಾವ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಓಕೆ, ನಿಮ್ಮ ಲಗ್ನದಲ್ಲಿ ಚಂದ್ರ ಯಾವ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ, ಆ ಮನೆಯ ಲಾರ್ಡ್ ಯಾರಿರ್ತಾರೆ, ಆ ಮನೆಯ ಅಧಿಪತಿ ಯಾರಾಗಿರ್ತಾರೆ. ಅಧಿಪತಿ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಆ ಮನೆಯ ಲಾರ್ಡ್ ಯಾರಿರ್ತಾರೆ ಅದ್ರ ಮೇಲೆ ನಿಮ್ಮ ರಾಶಿ ಡಿಸೈಡ್ ಆಗುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಜಾತಕವನ್ನ ತೆಗೆದು ನೋಡಿ ಎಷ್ಟು ಮಟ್ಟಿಗೆ ನಿಮ್ಗೆ ಅರ್ಥ ಆಗುತ್ತೆ ನನ್ಗೆ ಗೊತ್ತಿಲ್ಲ, ಬಟ್ ಮುಂದೆ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಕ್ಯೂರಿಯಾಸಿಟಿ ಏನಾದರೂ ಇದ್ರೆ ನಿಮ್ಮ ಲಗ್ನವನ್ನ ತೆಗಿ, ಅದರಲ್ಲಿ 12 ಮನೆಗಳಿರ್ತವೆ. ಓಕೆ, 12 ರಾಶಿಗಳು ಯಾವ ಥರ ಇರುತ್ತೆ ಆ ಥರ 12 ಮನೆಗಳಿರ್ತವೆ. ಸೊ 12 ಮನೆಯಲ್ಲಿ ಚಂದ್ರ ಅಂತ ಎಲ್ಲಿ ಬರ್ದಿದೆ ನೋಡಿ. ಓಕೆ, ಚಂದ್ರ ಅಂತ ಬರ್ದಿರುತ್ತೆ ನಿಮ್ jataka ಅಥವಾ ನಿಮ್ ಕುಂಡಲಿಯಲ್ಲಿ. ಚಂದ್ರ ಅಲ್ಲಿ ಬರ್ದಾಗ ಅಲ್ಲಿ ಒಂದು number ಬರ್ದಿರ್ತಾರೆ ಸೈಡಿಗೆ, 9 4 3 2 ಏನೋ ಒಂದು number ಬರ್ದಿರ್ತಾರೆ. ಸೊ ಆ number ಏನು ಅಂತಂದ್ರೆ ಅದು ರಾಶಿಯ ಹೆಸರು. ಓಕೆ, ಈಗ 4 number ಬರ್ದಿದ್ದಾರೆ ಅಂತಂದ್ರೆ ಅದು ಕರ್ಕ ರಾಶಿ ಆಗಿರುತ್ತೆ, ಅಥವಾ 6 number ಬರ್ದಿದ್ದಾರೆ ಅಂತಂದ್ರೆ ಕನ್ಯಾ ರಾಶಿ ಆಗುತ್ತೆ. ಸೊ ಚಂದ್ರ ಎಲ್ಲಿ ಕೂತ್ಕೊಂಡಿದ್ದಾನೆ ಆ ಒಂದು ಬಾಕ್ಸ್ ಅಲ್ಲಿ ಒಂದು number ಬರ್ದಿರ್ತಾರಲ್ಲ, ಆ number ಏನಿದೆ ಅಂತಂದ್ರೆ ಆ ನಿಮ್ಮ ರಾಶಿಯನ್ನ ಇಂಡಿಕೇಟ್ ಮಾಡುತ್ತೆ. ಸೊ ರಾಶಿಯ ವಿಡಿಯೋ ಯಾರಿಗೆ ಗೊತ್ತಿಲ್ಲ, ಯಾವ ರಾಶಿಗೆ ಯಾವ number ಇದೆ, ಅದು ಯಾವ ಥರ ಫೈಂಡ್ ಔಟ್ ಮಾಡ್ಬೇಕಂತಂದ್ರೆ ನಾನು ಆ ವಿಡಿಯೋನ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕನ್ನು ಹಾಕಿದ್ದೀನಿ, ನೀವು ಹೋಗಿ ಅದನ್ನ ವಿಡಿಯೋನ ನೀವು ವಾಚ್ ಮಾಡ್ಬೋದು, ಅಥವಾ ನಮ್ಮ ಚಾನಲಲ್ಲಿ ಹೋಗಿ ಕೂಡ ನೀವು ಅದನ್ನ ವಾಚ್ ಮಾಡೋದು, ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ ನಿಮಗೆ. ಸೊ ಅದಕ್ಕೆ ಹೇಳ್ತಾ ಇರೋದು, ನನ್ನ ಕ್ಲಾಸನ್ನು ನೀವು ಅಟೆಂಡ್ ಮಾಡಬೇಕಾದಾಗ ನೋಟ್ಬುಕ್ ಮತ್ತು ಪೆನ್ ಇಟ್ಕೊಂಡಾಗ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಸೊ ನೆಕ್ಸ್ಟ್ ನಿಮ್ಗೆ ಏನಾರ ಡೌಟ್ಸ್ ಇದ್ದಾಗ ನಿಮ್ಗೆ ಕೇಳೋಕ್ಕೂ ಕೂಡ ಡೌಟ್ಸ್ ಕೂಡ ಕೇಳೋಕ್ಕೆ ಈಸಿ ಆಗುತ್ತೆ. ಸೊ ಈ ಥರ ನಾವೇನು ಮಾಡ್ತೀವಿ, ರಾಶಿಗಳನ್ನ ಸೂರ್ಯ ರಾಶಿ ಮತ್ತು ಚಂದ್ರ ರಾಶಿ ಅಂತ ನಾವು ಇದು ಮಾಡ್ತೀವಿ. ಅದೇ ನೀವು ಫಾರಿನ್ ಅಂದರೆ ವೆಸ್ಟರ್ನ್ ಏನಾದರೂ ನೀವು ಫಾಲೋ ಮಾಡ್ತಾ ಇದ್ದೀರಾ, ಜ್ಯೋತಿಷನ ಫಾಲೋ ಮಾಡ್ತಿದ್ದೆ ಅಂದರೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ನಾವೇನು ಮಾಡ್ತೀವಿ ಇಂಡಿಯನ್ನಲ್ಲಿ ಅಂತಂದರೆ ಸೂರ್ಯ ಉದಯದಿಂದ ಸೂರ್ಯ ಉದಯದವರೆಗೆ, ಇವತ್ತು ಬೆಳಗ್ಗೆ 5:30 6 ಗಂಟೆಗೆ ಸೂರ್ಯ ಉದಯ ಆಗಿದೆ ಅಂದರೆ ನಾಳೆ ಬೆಳಗ್ಗೆ ಸೂರ್ಯ ಉದಯದವರೆಗೆ ಒಂದು ಡೇ ಅಂತ ಕನ್ಸಿಡರ್ ಮಾಡ್ತೀವಿ. ಓಕೆ, ಬಟ್ ವೆಸ್ಟರ್ನ್ ಅಂತ ಹೋದಾಗ PM AM ಅಂತ ಬಂದ್ಬಿಡುತ್ತೆ. ಮಧ್ಯಾಹ್ನ ಆದ ಕೂಡಲೇ PM ಬರುತ್ತೆ, ರಾತ್ರಿ 12 ಗಂಟೆ ಆದ ಕೂಡಲೇ AM ಬಂದ್ಬಿಡುತ್ತೆ. ಸೊ ಅವ್ರು ಆ ಥರ ತಗೋತಾರೆ. Because of that reason ಅವ್ರು ಏನು ಮಾಡ್ತಾರೆ ಅಂದರೆ ಡೇಟ್ ವೈಸ್ ಮಾಡ್ತಾರೆ. ಯಾವ ಥರ ಡೇಟ್ ವೈಸ್ ಅಂದರೆ, ಈ ಮಂತಲ್ಲಿ ಜನವರಿ ಮಂತಲ್ಲಿ ಹುಟ್ಟಿದವರು ಈ ರಾಶಿಯವರು, ಅಥವಾ ಫೆಬ್ರವರಿ ಮಾರ್ಚಲ್ಲಿ ಹುಟ್ಟಿದವರು ಈ ರಾಶಿಯವರು. ಸೊ ನಾವು Astrology ಪ್ರಕಾರ, ನಾವು ಇಂಡಿಯನ್ Astrology ಪ್ರಕಾರ ಏನು ರಾಶಿನ ನೋಡಿದ್ವಿ ಅದೇ ಬೇರೆ ಆಗುತ್ತೆ, ವೆಸ್ಟರ್ನ್ ಏನು ನೋಡ್ತೀವೋ ಅದೇ ಬೇರೆ ಆಗುತ್ತೆ. ಇಲ್ಲಿ ರಾಶಿ ಬೇರೆ ಬರುತ್ತೆ, ಅಲ್ಲಿ ರಾಶಿ ಬೇರೆನೆ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಂದೇನೆ ತಗೊಳ್ಳಿ ನೀವು, ನಂದು ಇಂಡಿಯನ್ನಲ್ಲಿ ನೋಡ್ಬೇಕಾದ್ರೆ ಮಕರ ರಾಶಿ ಬರುತ್ತೆ, ಆದ್ರೆ ನಾನು ಹುಟ್ಟಿರುವಂತ ಮಂತ್ ವೈಸ್ ಏನಾದ್ರು ತಗೊಂಡ್ರೆ ನಂದು ವೃಷಭ ರಾಶಿ ಬರುತ್ತೆ. ಸೊ ನಿಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಯಾವ ತರ ಇರುತ್ತೆ? ಮಕರ ರಾಶಿ ತರನೂ ಅನ್ಸುತ್ತೆ, ವೃಷಭ ರಾಶಿ ತರನೂ ಅನ್ಸುತ್ತೆ. ಸೊ ಹಾಗಾದ್ರೆ ಎಕ್ಸಾಕ್ಟ್ ಯಾವುದು ಅಂತಂದಾಗ ನಿಮ್ಮ jataka ದಲ್ಲಿ ಏನಿರುತ್ತೆ, ನಿಮ್ಮ jataka ಏನ್ ಕೊಡ್ತೀರಾ ನೀವು, ಆ jataka ದಲ್ಲಿ ಯಾವ್ಯಾವ ಗ್ರಹಗಳ ಸ್ಥಿತಿಗತಿಗಳು ಏನೇನಿದೆ ಅನ್ನೋದ್ರ ಮೇಲೆ ಏನಿರುತ್ತೆ ಅದು ಫೈನಲ್ ಆಗಿರುತ್ತೆ. ಓಕೆ, ಜಸ್ಟ್ ನಾವು ಕ್ಯೂರಿಯಾಸಿಟಿಗೆ ಅದನ್ನ ನಾವು ವೆಸ್ಟರ್ನ್ ತಗೋಬಹುದು ಅಥವಾ ಇಂಡಿಯನ್ ತಗೋಬಹುದು. ಬಟ್ ಫೈನಲ್ ಏನ್ ಬಂದಿರುತ್ತೆ, ಎಲ್ಲಾ ಗ್ರಹಗಳು ನೋಡ್ಬೇಕಾಗತ್ತೆ. ಬರೀ ಒಂದು ಗ್ರಹ ಅಥವಾ ಒಂದು ರಾಶಿ ಅಥವಾ ಒಂದು ನಕ್ಷತ್ರದ ಬಗ್ಗೆ ಇಟ್ಕೊಂಡು ನಿಮ್ಮ jatakaವನ್ನ ಕ್ಲಿಯರ್ ಆಗಿ ಹೇಳಕ್ಕೆ ಸಾಧ್ಯ ಇಲ್ಲ. ಬಟ್ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ಮ್ಯಾಚ್ ಆಗ್ತಾ ಇರುತ್ತೆ. ಹೋಪ್ ನಿಮ್ಗೆಲ್ರಿಗೂ ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಬನ್ನಿ ನಾವು ನೆಕ್ಸ್ಟ್ ವಿಡಿಯೋ ಅಂತಂದ್ರೆ, ಈ ವಿಡಿಯೋದಲ್ಲಿ ನಾವು ಏನ್ ಹೇಳ್ತಾ ಇದ್ದೀವಿ ಅಂದ್ರೆ ಯಾವ ರಾಶಿಗೆ ಯಾವ ಅಕ್ಷರಗಳು ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತಂದಿದೆ. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ನಾವು ಸ್ಟಾರ್ಟ್ ಮಾಡೋಣ ಮೇಷರಾಶಿಯಿಂದ. ಸೊ ಯಾರದೆಲ್ಲ ಮೇಷರಾಶಿ ಬರುತ್ತೆ, ಓಕೆ, ನಿಮ್ಮ ಅಕ್ಷರ ಇದ್ರೆ ಅದು ಕರೆಕ್ಟ್ ಆಗಿರುತ್ತೆ. ಇಲ್ಲ ಅಂತ ನೀವೇನಾದ್ರೂ ಡೌಟ್ ಆಗಿ ಇಲ್ಲ ನಾ ಇದು ಅನ್ಕೊಂಡಿದ್ದೆ ಈ ಅಕ್ಷರ ಬರುತ್ತಾ ಮೇಷರಾಶಿ ಅಂದ್ರೆ ನಿಮ್ಮ ರಾಶಿನ ಕರೆಕ್ಟ್ ಮಾಡ್ಕೊಂಡ್ಬಿಡಿ. ಓಕೆ, ಮೇಷರಾಶಿಯಲ್ಲಿ ನೋಡಿ, ಚು ಚೆ ಚೋ ಲ ಲಿ ಲು ಲೇ ಲೋ ಅ. ಓಕೆ, ಎಲ್ ಏನ್ ಬರುತ್ತಲ್ಲ, ಲ ಲಿ ಲೋ ಏನ್ ಬರುತ್ತೆ, ಎಲ್ ಎಲ್ ಎ ಆಗಿರ್ಬೋದು, ಎಲ್ ಐ ಆಗಿರ್ಬೋದು, ಎಲ್ ಓ ಆಗಿರ್ಬೋದು. ಓಕೆ, ಲೋಕಪ್ಪ, ಲಲಿತಾ, ಓಕೆ, ಲೀಲಾವತಿ ಎಲ್ಲ ಹೇಳಿದೆ ನಿಮಗೆ. ಲಲಿತಾ ಅಂದ್ರೆ ಎಲ್ ಎ ಬರುತ್ತೆ, ಲೋಕಪ್ಪ ಅಂದ್ರೆ ಎಲ್ ಓ ಬರುತ್ತೆ, ಲೋಕೇಶ್ ಎಲ್ ಓ ಬರುತ್ತೆ, ಲೀಲಾ ಅಂದ್ರೆ ಎಲ್ ಐ ಬರುತ್ತೆ. ಸೊ ಅರ್ಥ ಆಗಿದೆ ಅನ್ಕೊಂಡು. ಎಲ್ ಅಲ್ಫಾಬೆಟ್ ಏನಿರುತ್ತಲ್ಲ ಅದೆಲ್ಲ ಎಲ್ಲು ಅ, ಓಕೆ, ಅ ಅಲ್ಫಾಬೆಟ್ಟು, ಮತ್ತೆ ಚು ಚೆ ಚೋ ಅ ಆ ಎರಡು ಬರುತ್ತೆ. ಆನಂದ್ ಅ ಅದು ಮೇಷರಾಶಿನೇ ಬರುತ್ತೆ, ಅ ಅನ್ನಪೂರ್ಣ ಅದು ಕೂಡ ಮೇಷರಾಶಿಯಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಯಾವ್ಯಾವ ಅಕ್ಷರಗಳು ಬರ್ತವೆ ಅಂತಂದ್ರೆ ಇ ಉ ಎ ವ ವ ವಿ ಉ ವೇ ವೋ. ಓಕೆ, ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇ ಸ್ಮಾಲ್ ಇ ಏನಿರುತ್ತಲ್ಲ, ಈ ಕನ್ನಡದಲ್ಲಿ ಏನು ವರ್ಣಮಾಲೆ ಇರುತ್ತೆ, ಸ್ಮಾಲ್ ಇ ಏನಿರುತ್ತೆ ಅದು ಉ, ಸ್ಮಾಲ್ ಉ ಬರುತ್ತೆ. ಆಮೇಲೆ ಎ ಅಲ್ಫಾಬೆಟ್ ಎ ಇರುತ್ತಲ್ಲ, ಎ ಅದು. ಓಕೆ, ನೋಡಿ, ಇಲ್ಲಿ ವೃಷಭ ರಾಶಿ ಮೇಷರಾಶಿ ಇಲ್ಲೇ ಕನ್ಫ್ಯೂಷನ್ ಆಗೋದು. ಅಲ್ಲಿ ಅ ಅಂತಂದಾಗ ಇಂಗ್ಲೀಷಲ್ಲಿ ನಾವು ಎ ಅಂತ ಕನ್ಸಿಡರ್ ಮಾಡ್ತೀವಿ, ಎ ಅಂದಾಗ ಇಂಗ್ಲೀಷಲ್ಲಿ ಎ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಆದ್ರೆ ಕನ್ನಡದಲ್ಲಿ ಎ ಅ ಕೆ ಓಕೆ ಎ ಕೆ ಬಹಳ ಡಿಫ್ರೆನ್ಸ್ ಇದೆ. ಅಲ್ಲಿ ಅ ಅಂತ ಬಂದ್ರೆ ಮೇಷರಾಶಿಗೆ ಹೋಗುತ್ತೆ, ಎ ಅಂತ ಬಂದ್ರೆ ವೃಷಭ ರಾಶಿಗೆ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇರುತ್ತೆ ನಿಮಗೆ. ಸೊ ಕನ್ನಡದ ವರ್ಣಮಾಲೆಗಳು ತುಂಬಾ ಇಂಪಾರ್ಟೆಂಟು, ಅದನ್ನ ನೀವು ಫಾಲೋ ಮಾಡಿ. ಓಕೆ, ನೆಕ್ಸ್ಟ್ ಮಿಥುನ ರಾಶಿಯಲ್ಲಿ ಹುಟ್ಟಿದವ್ರಿಗೆ ಯಾವ್ಯಾವ ಬರ್ತಾ ಆಲ್ಫಾಬೆಟ್ ಬರುತ್ತೆ ಅಂದ್ರೆ ಕ, ಕಿ, ಕು, ಘ, ದೊಡ್ಡ ಘ, ಗಂಟೆ ಗ ಬರುತ್ತಲ್ಲ ಆ ಗ ಬರುತ್ತೆ. ಞ, ಛ, ಕೆ, ಕು, ಹ. ಸೊ ಹೆಚ್ ಆಲ್ಫಾಬೆಟ್ ಬರುತ್ತೆ, ಕೆ ಆಲ್ಫಾಬೆಟ್ ಬರುತ್ತೆ, ಸಿ ಆಲ್ಫಾಬೆಟ್ ಬರುತ್ತೆ, ಓಕೆ, ಜಿ ಆಲ್ಫಾಬೆಟ್ ಬರುತ್ತೆ. ಸೊ ಇಂಗ್ಲೀಷಲ್ಲಿ ನಿಮ್ಗೆ ಕನ್ವರ್ಟ್ ಮಾಡಿ ನಿಮ್ಗೆ ಈಸಿ ಆಗಲಿ ಅಂತ ಅದು ಆ ಥರ ಹೇಳ್ತಾ ಇರೋದು. ಓಕೆ, ಹೆಚ್ ಇಂದ ಯಾವ ಸ್ಟಾರ್ಟ್ ಆಗುತ್ತೆ ಎಲ್ಲ ಆಲ್ಫಾಬೆಟ್ಗಳು, ಕೆ ಇಂದ ಕ, ಕ, ಕಿ, ಕು ಏನ್ ಬರುತ್ತೆ ಎಲ್ಲ ಕೆ ಇಂದ ಬರೋಂಥ ಎಲ್ಲ ಆಲ್ಫಾಬೆಟ್, ಕೆ ಎ ಆಗಿರ್ಬೋದು, ಕೆ ಐ ಆಗಿರ್ಬೋದು, ಕೆ ಯು ಆಗಿರ್ಬೋದು, ಕೆ ಓ ಆಗಿರ್ಬೋದು, ಇವೆಲ್ಲ ಆಲ್ಫಾಬೆಟ್ಗಳು ಏನ್ ಬರುತ್ತೆ ಮಿಥುನ ರಾಶಿಯಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ನಾವು ಏನ್ ಮಾಡೋಣ ಅಂದ್ರೆ ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಕರ್ಕ ರಾಶಿ. ಕರ್ಕ ರಾಶಿ ಅಲ್ಲಿ ಯಾರ್ಯಾರು ಬರ್ತಾರೆ ಅಂತಂದ್ರೆ ಹಿ, ಹು, ಹೇ, ಡ, ಡಿ, do, day, do. So indirect ಆಗಿ ಅಂತಂದ್ರೆ ಕೆಲವೊಬ್ಬರು ಹೆಚ್ ಅಂತ ಹೇಳಿದಾಗ ನಿಮ್ಗೆ ಆಲ್ರೆಡಿ ಮಿಥುನ ರಾಶಿ ಅಂತ ಹೇಳಿದ್ದೆ, ಹೆಚ್ ಬರೀ ಹ ಬಂದ್ರೆ ಮಿಥುನ ರಾಶಿ ಅಂತ ಹೇಳಿದ್ದೆ. ಆದ್ರೆ ಕೆಲವೊಂದು ಹಿ ಏನ್ ಬರುತ್ತಲ್ಲ, H I, H double E ಏನ್ ಬರುತ್ತೆ, ಅಥವಾ ಹೆಚ್ ಯು ಏನ್ ಬರುತ್ತೆ, ಅದು ಹೆಚ್ ಎ ಹೆಚ್ ಓ ಏನ್ ಬರುತ್ತೆ, ಡಬಲ್ ಓ ಬರುತ್ತೆ, ಅವೆಲ್ಲ ಕರ್ಕ ರಾಶಿಯಲ್ಲಿ ಬರುತ್ತೆ. ಸೊ ಅಲ್ಲಿಷ್ಟು ಬರುತ್ತೆ ಇಲ್ಲಿಷ್ಟು ಬರುತ್ತೆ, ಹಾಗಾದ್ರೆ ನಾವು ಮಿಥುನ ರಾಶಿ ಅನ್ಕೋಬೇಕಾ ಅಥವಾ ಕರ್ಕ ರಾಶಿ ಅನ್ಕೋಬೇಕಾದ್ರೆ ಇಲ್ಲಿ ಏನ್ ಅಪ್ಲಿಕೇಬಲ್ ಆಗುತ್ತೆ ಅಂತಂದ್ರೆ ನಿಮ್ಮ ನಕ್ಷತ್ರ. ಓಕೆ, ನಿಮ್ಮ ನಕ್ಷತ್ರ, ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರೆ, ಯಾಕಂದ್ರೆ ಮಿಥುನ ರಾಶಿಯಲ್ಲಿ ಹುಟ್ಟಿದವ್ರ ನಕ್ಷತ್ರನೇ ಬೇರೆ ಇರುತ್ತೆ, ಕರ್ಕ ರಾಶಿಯಲ್ಲಿ ಹುಟ್ಟಿದವ್ರ ನಕ್ಷತ್ರನೂ ಬೇರೆ ಇರುತ್ತೆ. ಸೊ ಮಿಥುನ ರಾಶಿಯಲ್ಲಿ ನಾಲ್ಕನೇ ಚರಣಕ್ಕೆ ಯಾರು ಹುಟ್ಟಿರ್ತಾರೆ ಅವರಿಗೆ ಹೆಚ್ ಒಂದೇ ಬರುತ್ತೆ. ಓಕೆ, ಮುಂದಿನ ಮೂರು ನಕ್ಷತ್ರಗಳು ಅಂದ್ರೆ ಒಂದು ರಾಶಿಯಲ್ಲಿ ನಾಲ್ಕು ನಕ್ಷತ್ರಗಳಿರ್ತವೆ, ಪಾದ 1, ಪಾದ 2, ಪಾದ 3, ಪಾದ 4. ಸೊ ಪಾದ ನಾಲ್ಕನೇ ಪಾದದಲ್ಲಿ ಹುಟ್ಟೋರು ಯಾರು ಇರ್ತಾರೆ ಅವರಿಗೆಲ್ಲ ಹ ಆಲ್ಫಾಬೆಟ್ ಬಂದಿರುತ್ತೆ. ಸೊ ಮಿಕ್ಕಿರುವಂತ ಮೂರು ಆಲ್ಫಾಬೆಟ್ ಏನಿರುತ್ತಲ್ಲ, ಅಂದ್ರೆ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಏನಿರುತ್ತಲ್ಲ ಅವರಿಗೆಲ್ಲ ಏನಾಗುತ್ತೆ ಅಂದ್ರೆ ಕರ್ಕ ರಾಶಿ ಬಂದಿರುತ್ತೆ. ಸೊ ಅವರಿಗೆ ಇದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಹೆಚ್ ಮಿಥುನನು ಬರ್ಬೋದು, ಇದನ್ನು ಬರ್ಬೋದು, ನಿಮ್ಮ ರಾಶಿ ಅಥವಾ ನಿಮ್ಮ ಪಾದ ಯಾವ್ದಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಡಿ ಬರುತ್ತೆ ಕಂಪ್ಲೀಟ್ ಆಗಿ ಡ ಆಲ್ಫಾಬೆಟ್ ಏನಂದ್ರೆ ಡಿ ಆಲ್ಫಾಬೆಟ್ ದಾನೇಶ್ವರಿ, ದಾರುಕ ಆಗಿರ್ಬೋದು, ಓಕೆ, ಧರ್ಮ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಇವೆಲ್ಲ ಆಲ್ಫಾಬೆಟ್ ಏನ್ ಬರುತ್ತೆ ಎಲ್ಲ ಕರ್ಕ ರಾಶಿಯಲ್ಲಿ ಬರುತ್ತೆ ಆ ಅಕ್ಷರದ ಮೂಲಕ ಹೋಗ್ಬೇಕಾದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಸಿಂಹ ರಾಶಿ. ಸೊ ಸಿಂಹ ರಾಶಿ ಏನ್ ಬರುತ್ತೆ ಸಿಂಹ ರಾಶಿಯಲ್ಲಿ ಅಂತಂದ್ರೆ ಮ, ಮಿ, ಮು, ಮೇ, ಮ, ಮೋ. ಓಕೆ, ಎಂ ಆಲ್ಫಾಬೆಟ್ ಏನಿರುತ್ತೆ ಕಂಪ್ಲೀಟ್ ಆಗಿ ಸಿಂಹ ರಾಶಿಯಲ್ಲಿ ಬರುತ್ತೆ. ಎಂ ಅಕ್ಷರದಲ್ಲಿ ಯಾವುದೇ ಇರ್ಬೋದು, ಎಂ ಐ ಇರ್ಬೋದು, ಎಂ ಎ ಇರ್ಬೋದು, ಎಂ ಓ ಇರ್ಬೋದು, ಓಕೆ, ಎಂ ಡಬಲ್ ಇ ಇರ್ಬೋದು, ಮೀನಾ ಆಗಿರ್ಬೋದು, ಮೀನಾಕ್ಷಿ ಆಗಿರ್ಬೋದು. ಓಕೆ, ಈ ಥರ ಏನೇ ಇದ್ರೂ ಕೂಡ ಎಂ ಆಲ್ಫಾಬೆಟ್ ಅನ್ನೋದು ಕಂಪ್ಲೀಟ್ ಆಗಿ ಸಿಂಹ ರಾಶಿಯಲ್ಲಿ ಬರುತ್ತೆ. ಅದು ಬಿಟ್ಟು ಟ ಆಲ್ಫಾಬೆಟ್ ಏನಿರುತ್ತಲ್ಲ, ಟ ಆಲ್ಫಾಬೆಟ್ಟು ಕೂಡ ಸಿಂಹ ರಾಶಿಯಲ್ಲಿ ಬರುತ್ತೆ. ಸೊ ಇದು ಸಿಂಹರಾಶಿ ಆಯಿತು. ಕನ್ಯಾ ರಾಶಿ ಈಗ ಬಂದ್ಬಿಡೋದು ಆರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಏನಾಗುತ್ತೆ ಅಂದ್ರೆ ಟೋ ಅಂದ್ರೆ ನಾಲ್ಕನೇ ಪಾದದಲ್ಲಿ ಯಾರಾದ್ರೂ ಹುಟ್ಟಿದ್ದೀರಾ ಅಂತಂದ್ರೆ ಕೊನೆಯ ಪಾದ ಅದು ಒಂದು ಪಾದ ಬರುತ್ತೆ. ಎಲ್ಲಿ? ಕನ್ಯಾ ರಾಶಿಯಲ್ಲಿ ಬರುತ್ತೆ. ಮಿಕ್ಕಿದ್ದ ಮೂರು ಪಾದಗಳಿಗೆ ಬೇರೆ ಆಲ್ಫಾಬೆಟ್ ಬರುತ್ತೆ. ಕನ್ಯಾ ರಾಶಿಯಲ್ಲಿ ಟೋ, ಅದು ಬಿಟ್ಟು ಪದಲ್ಲಿ ಬರುವಂತ ಎಲ್ಲ ಆಲ್ಫಾಬೆಟ್ಗಳು ಕನ್ಯಾ ರಾಶಿಯಲ್ಲಿ ಬರುತ್ತೆ. ಪಿ ಆಲ್ಫಾಬೆಟ್ ಇನ್ನೇನು ಸ್ಟಾರ್ಟ್ ಆಗಿರುತ್ತಲ್ಲ, ಪ್ರತಿಯೊಬ್ಬರದು ಕನ್ಯಾ ರಾಶಿಯಲ್ಲಿ ಇರುತ್ತೆ. ಪದ್ಮ ಆಗಿರ್ಬೋದು, ಪೂಜಾ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಪಂಕಜ ಆಗಿರ್ಬೋದು, ಇವೆಲ್ಲ ಪ್ರೀತಿ ಆಗಿರ್ಬೋದು, ಇವೆಲ್ಲ ಆಲ್ಫಾಬೆಟ್ಸ್ ಅಲ್ಲಿ ಬರುತ್ತೆ. ಕನ್ಯಾ ರಾಶಿಯಲ್ಲಿ ಯಾರು ಹುಟ್ಟಿರ್ತಾರಲ್ಲ ಅವರಿಗೆ ಬರುತ್ತೆ. ಸೊ ಠ ಠ ಡ ಡಣ್ಣ ಏನಿರುತ್ತಲ್ಲ, ಠ ಠ ದೊಡ್ಡ ಠ ಇರುತ್ತೆ ಅಥವಾ ದೊಡ್ಡ ನ ಇರುತ್ತಲ್ಲ, ಅದೆಲ್ಲ THA ಏನ್ ಬರಿತಿರ್ತೀವಿ, ಓಕೆ, ಣ ಏನ್ ಬರಿತಿರ್ತೀವಿ, ಅದೆಲ್ಲ ಏನಾಗುತ್ತೆ ಕನ್ಯಾ ರಾಶಿಯಲ್ಲಿ ಬರುತ್ತೆ. ಸೊ ಈ ಒಂದು ಹೋಪ್ ನಿಮ್ಗೆಲ್ಲ ಈ ವಿಷಯಗಳನ್ನು ಅಂದ್ರೆ ಮೇಷರಾಶಿಯಿಂದ ಕನ್ಯಾ ರಾಶಿವರೆಗೂ ಎಲ್ಲ ರಾಶಿಯಲ್ಲಿ ಅಂದ್ರೆ ಯಾವ ರಾಶಿಯಲ್ಲಿ ಯಾವ ಅಕ್ಷರ ಬರುತ್ತೆ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿರಬಹುದು ಅನ್ಕೋತೀನಿ. ಈಗ 12 ರಾಶಿಗಳು ಹೇಳ್ಬೇಕಂದ್ರೆ ಇದು ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ. ಸೊ ಅದಕ್ಕೆ ನೆಕ್ಸ್ಟ್ ಮುಂದಿನ 6 ರಾಶಿಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೆಕ್ಸ್ಟ್ ಈ ಒಂದು ಪಾರ್ಟ್ 1 ಅಲ್ಲಿ ಇದು ಬಂದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದೆ ನಿಮಗೆ ತುಲಾ ರಾಶಿಯಿಂದ ಮೀನ ರಾಶಿವರೆಗೆ ಅಂದ್ರೆ ಮುಖ್ಯವ 6 ರಾಶಿಗಳ ಅಕ್ಷರಗಳು ಯಾವ್ಯಾವ ಬರುತ್ತೆ ಅನ್ನೋದು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇದು ತುಂಬಾ ಲಾಂಗ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನನ್ನ ವಿಡಿಯೋನ ನೀವೆಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೋಪ್ ನಿಮ್ಗೆಲ್ರಿಗೂ ನಾನು ಹೇಳುವಂಥ ವಿಷಯ ಕ್ಲಿಯರ್ ಆಗಿ ಅರ್ಥ ಆಗ್ತದೆ ಅನ್ಕೋತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಕೂಡ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.